ನಮಸ್ಕಾರ ಸ್ನೇಹಿತರೆ, ಒಬ್ಬ ಹುಡುಗ ಇದ್ದ, ಒಂದು ಹದಿನಾಲ್ಕು ಹದಿನೈದು ವರ್ಷದ ಹುಡುಗ. ತುಂಬ ಪ್ರಾಮಾಣಿಕವಾಗಿ ಸತ್ಯದ ದಾರಿಯಲ್ಲಿ ಜೀವನವನ್ನು ಮಾಡ್ತಿದ್ದ. ಇವತ್ತಿನ ಖರ್ಚಿಗೆ ಅವನ ಹತ್ರ ಒಂದು ಕೂಪನ್ ಇತ್ತು. ಆ ಕೂಪನನ್ನು ಮಾರಿದ್ರೆ ಅವನಿಗೊಂದು ಅರವತ್ತು ರೂಪಾಯಿ ದುಡ್ಡು ಸಿಗುತ್ತೆ. ಅದೇ ಅವನು ಇವತ್ತಿನ ಆ ದುಡ್ಡಿಂದಲೇ ಅವನು ಇವತ್ತಿನ ಜೀವನವನ್ನು ಕಳಿಬೇಕು. ಒಬ್ಬ ವ್ಯಕ್ತಿ ಹತ್ರ ಹೋಗ್ತಾನೆ, ಸರ್ ನನ್ನ ಹತ್ರ ಒಂದು ಕೂಪನ್ ಇದೆ, ಇದು ಮುನ್ನೂರು ರೂಪಾಯಿ ಬೆಲೆ ಬಾಳುವಂಥ ಕೂಪನು, ಇದನ್ನು ತಗೊಂಡು ನೀವು ಏನು ಬೇಕಾದ್ರೂ ಪರ್ಚೇಸ್ ಮಾಡ್ಕೊಳ್ಬೋದು, ಇದನ್ನು ನೀವು ತಗೊಂಡ್ರೆ ನನಗೊಂದು ಅರವತ್ತು ರೂಪಾಯಿ ದುಡ್ಡು ಸಿಗುತ್ತೆ, ಆ ಅರವತ್ತು ರೂಪಾಯಿ ದುಡ್ಡಲ್ಲಿ ನನ್ನ ಇವತ್ತಿನ ಜೀವನ ಕಳೆಯುತ್ತೆ ಸರ್, ದಯವಿಟ್ಟು ಇದನ್ನು ತಗೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ಕೂಪನ್ ಗೀಪನ್ ಏನು ಬೇಡ ಹೋಗಯ್ಯ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾನೆ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಹತ್ರ ಹೋದ, ಅವನು ಕೂಡ ಬೇಡ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾನೆ. ನಂತರ ಈ ಹುಡುಗ ಯೋಚನೆ ಮಾಡ್ತಾನೆ, ಯೋಚನೆ ಮಾಡಿ ಒಂದು ಪ್ಲ್ಯಾನ್ ಮಾಡ್ತಾನೆ. ಇನ್ನೊಬ್ಬ ವ್ಯಕ್ತಿ ಹತ್ರ ಹೋಗ್ತಾನೆ. ಆ ವ್ಯಕ್ತಿ ನೋಡೋಕ್ಕೆ ಸ್ವಲ್ಪ ಟಿಪ್ ಟಾಪ್ ಆಗಿ ಸ್ವಲ್ಪ ಎಜುಕೇಟೆಡ್ ಥರ ಒಳ್ಳೆ ರೀತಿಯಲ್ಲಿ ಇದ್ದ. ಅವನ ಹತ್ರ ಹೋಗ್ಬಿಟ್ಟು, ಸರ್ ನನ್ನ ಹತ್ರ ಒಂದು ಮೂರು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಒಂದು ವಸ್ತು ಇದೆ ಸರ್, ಆ ವಸ್ತು ಖಂಡಿತವಾಗಿಯೂ ನಿಮ್ಗೆ ತುಂಬ ಉಪಯೋಗ ಆಗುತ್ತೆ ಸರ್, ನೀವೇನಾದರೂ ಆ ವಸ್ತುವನ್ನು ತಗೊಂಡ್ರೆ ನನಗೆ ತುಂಬ ಒಳ್ಳೆಯದಾಗುತ್ತೆ ಸರ್, ನನಗೂ ಅದರಿಂದ ಸ್ವಲ್ಪ ದುಡ್ಡು ಸಿಗುತ್ತೆ ಸರ್ ಅಂತ ಹೇಳ್ತಾನೆ. ಆ ವ್ಯಕ್ತಿ ಈ ಹುಡುಗನನ್ನು ನೋಡ್ತಾನೆ, ಮೂರು ಸಾವಿರ ರೂಪಾಯಿ ಬೆಲೆ ಬಾಳುವ ವಸ್ತು ಅಂತ ಹೇಳ್ತಾನೆ, ಚಿಕ್ಕ ಹುಡುಗ ಬೇರೆ, ಇದು ಏನಾಗಿರ್ಬೋದು, ಬೇಡ ಬೇಡ ಅಂತ ಹೇಳ್ಬಿಟ್ಟು, ಬೇಡಪ್ಪ ನನ್ನ ಹತ್ರ ಮೂರು ಸಾವಿರ ರೂಪಾಯಿ ದುಡ್ಡಿಲ್ಲ ಸದ್ಯಕ್ಕೆ, ನನ್ನ ಹತ್ರ ನನಗೆ ಆ ವಸ್ತು ಬೇಡವೇ ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಆ ಹುಡುಗ ತಗೊಳ್ತಾನೆ, ಸರಿ ಸರ್ ಆ ವಸ್ತು ಬೇಡ ಅಂದ್ರೂ ಪರವಾಗಿಲ್ಲ, ನನ್ನ ಹತ್ರ ಒಂದು ಕೂಪನ್ ಇದೆ ಸರ್, ಇದು ಖಾಲಿ ಮುನ್ನೂರು ರೂಪಾಯಿ ಸರ್, ಮೂರು ಸಾವಿರ ರೂಪಾಯಿ ಕೇವಲ ಮುನ್ನೂರು ರೂಪಾಯಿ ಸರ್, ಇದನ್ನಾದರೂ ನೀವು ತಗೊಳ್ಳಿ ಸರ್ ಅಂತ ಹೇಳ್ತಾನೆ. ಆಗ ಸರಿ ಕೊಡಪ್ಪ ಅಂತ ಆ ಕೂಪನ್ನ ಅವನು ತಗೊಳ್ತಾನೆ. ನೋಡಿ, ಸತ್ಯವ ಸತ್ಯದಲ್ಲಿ ಇಬ್ಬರ ಹತ್ರ ಹೇಳ್ದ, ನನ್ನ ಹತ್ರ ಮುನ್ನೂರು ರೂಪಾಯಿ ಕೂಪನ್ ಇದೆ ತಗೊಳ್ಳಿ, ಇದೊಂದು ಅರವತ್ತು ರೂಪಾಯಿ ಸಿಗುತ್ತೆ ಅಂತ. ಯಾರು ಕೂಡ ಆ ಕೂಪನನ್ನು ತಗೊಳ್ಳಿಲ್ಲ. ಆದರೆ ಆ ಕೂಪನ್ನ ನಾನು ಮಾರಬೇಕಾಗಿತ್ತು, ಆ ಮಾರಾಟಕ್ಕೋಸ್ಕರ ಅವನು ಇನ್ನೊಂದು ಸೃಷ್ಟಿ ಮಾಡ್ದ, ಮೂರು ಸಾವಿರ ರೂಪಾಯಿ ಒಂದು ವಸ್ತು ಇದೆ ಅಂತ ಹೇಳ್ಬಿಟ್ಟು. ಇದೇ ಸಮಾಜದ ಪಲ್ಸನ್ನು ನಾವು ಕಂಡುಹಿಡಿಬೇಕು, ಅದಕ್ಕೆ ತಕ್ಕ ರೀತಿಯಲ್ಲಿ ಜೀವನವನ್ನು ನಡೆಸಬೇಕು ಸ್ನೇಹಿತರೆ. ಅನೇಕ ಜನರು ಈ ಸಮಾಜದಲ್ಲಿ ಸತ್ಯದ ದಾರಿಯಲ್ಲಿ, ನ್ಯಾಯದ ದಾರಿಯಲ್ಲಿ, ಧರ್ಮದ ದಾರಿಯಲ್ಲಿ ಬದುಕೋರು ಅನೇಕ ಜನರು ಇದ್ದಾರೆ ಸ್ನೇಹಿತರೆ. ಆದರೆ ಸತ್ಯದ ದಾರಿಯಲ್ಲಿ ಬದುಕುವವರಿಗೆ ಈ ಸಮಾಜ ಸರಿಯಾದ ಬೆಲೆಯನ್ನು ನೀಡದೇ ಇರುವುದೇ ವಿಪರ್ಯಾಸ ಸ್ನೇಹಿತರೆ. ನೀವು ಸತ್ಯ ಮಾತಾಡಿ ಯಾರಾದ್ರೂ, ಸರ್ ನಾಳೆ ಒಂದು ದಿನ ನಾನು ಲೀವ್ ಬೇಕು, ದಯವಿಟ್ಟು ಲೀವ್ ಕೊಡಿ, ಸತ್ಯ ಹೇಳಿ, ಖಂಡಿತ ಸಿಗಲ್ಲ. ಅದೇ ಸುಳ್ಳು ಹೇಳಿ ಯಾರೋ ಸತ್ತೋದ್ರು, ಇಲ್ಲ ನಾಳೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಏನೇ ಹೋಗ್ಬೇಕು, ಇನ್ನೊಂದು ಕಡೆಯಲ್ಲಿ ಹೋಗ್ಬೇಕು, ಆಗ ಖಂಡಿತ ನಿಮಗೆ ಸಿಗುತ್ತೆ. ಕಾರಣ ಇಷ್ಟೇ, ಸತ್ಯದ ದಾರಿಯಲ್ಲಿ ಬದುಕುವವರು ಅದೆಷ್ಟೋ ಜನರಿಗೆ ಆ ಸತ್ಯದ ದಾರಿಯಲ್ಲಿ ಬದುಕೋಕೆ ಈ ಸಮಾಜ ಸಹಕಾರ ನೀಡದೇ ಇರುವುದೇ ವಿಪರ್ಯಾಸ ಸ್ನೇಹಿತರೆ.
ಈ ಸಹಕಾರ ನೀಡದೆ ಇರೋದ್ರಿಂದನೇ ಇವತ್ತು ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಸಣ್ಣ ಸಣ್ಣ ಸುಳ್ಳುಗಳು, ಸಣ್ಣ ಸಣ್ಣ ಮೋಸಗಳು, ಸಣ್ಣ ಸಣ್ಣ ರೀತಿಯಾದ ವಿಚಾರಗಳು ಮುಂದೊಂದು ದಿನ ಅದು ದೊಡ್ಡದಾಗಿ ಬೆಳ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಯಾರಾದೊಬ್ರು ಸತ್ಯದ ದಾರಿಯಲ್ಲಿ, ಧರ್ಮದ ದಾರಿಯಲ್ಲಿ, ನ್ಯಾಯ ನೀತಿಯಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ಅವರಿಗೆ ಈ ಸಮಾಜ ಕಟ್ಟಿರುವ ಪಟ್ಟ ಅವನೊಬ್ಬ ಪೆದ್ದ, ಅವನೊಬ್ಬ ದಡ್ಡ, ಅವನಿಗೆ ಜಗತ್ತಿನ ಅರಿವೇ ಇಲ್ಲ, ಸಮಾಜದಲ್ಲಿ ಏನು ನಡೀತಿದೆ ಅಂತಲೇ ಅವನಿಗೆ ಗೊತ್ತಿಲ್ಲ. ಇಂಥ ಪಟ್ಟಗಳನ್ನು ಕಟ್ಟಿದ್ದೀವಿ. ಅದಲ್ಲ ಸ್ನೇಹಿತರೆ, ಯಾರು ಸತ್ಯಧರ್ಮದ ದಾರಿಯಲ್ಲಿ ನಡೀತಿದ್ದಾರೋ ಅವರ ಆ ಅವರ ಜೀವನಕ್ಕೆ ಆದಷ್ಟು ನಮ್ಮಿಂದ ಸಹಕಾರವನ್ನು ಕೂಡ ನಾವು ಮಾಡಬೇಕು. ಅವರು ಸತ್ಯವನ್ನು ಹೇಳಿದಾಗ ಆ ಸತ್ಯಕ್ಕೆ ಗೌರವ ಕೊಟ್ಟು ಅವರು ಹೇಳಿದ್ದನ್ನು ಕೇಳಿ ಸಾಧ್ಯವಾದಷ್ಟು ಅವರಿಗೆ ಸಹಾಯ ಮಾಡುವ ರೀತಿಯಲ್ಲಿ ಪರಿವರ್ತನೆಯನ್ನು ಸಮಾಜದಲ್ಲಿ ತರಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯವೂ ಆಗಿದೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.